ಕಾಲಿಟ್ಟಿದ್ದೀವಿ.
ರಾಜ್ಯದ ಜನರಿಗೆ
ಇಪ್ಪತ್ತ ನಾಲ್ಕರಲ್ಲಿ ಮುಗಿದಿದೆ. ಅದಕ್ಕಿಂತ ಅರ್ಧ ವರ್ಷ, ಒಂದೂವರೆ ವರ್ಷ ಹೆಚ್ಚು ಕಮ್ಮಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಡಳಿತ ಮುಗಿದಿ. ಇಪ್ಪತ್ತೈದರಲ್ಲಿ ಈ ರಾಜ್ಯದ ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ದಾರೆ. ಬಹಳಷ್ಟು ಮಾಡಬೇಕಾಗಿದೆ, ಬಹಳ ಜವಾಬ್ದಾರಿ ಕೂಡ ಸರ್ಕಾರದ ಮೇಲಿದೆ. ಅದನ್ನ ಮಾಡುವಂತ ಪ್ರಯತ್ನ. ಇನ್ನೂ ನಮಗೆ ಮೂರು ಬಜೆಟ್ ಇದೆ. ಸೊ ಮೊನ್ನೆ ನಮ್ಮ ಉತ್ತರ ಕರ್ನಾಟಕ ಚರ್ಚೆ ಆಗಿರ್ಬೋದು ಸದನದಲ್ಲಿ, ಅದನ್ನ ಆಧಾರ ಇಟ್ಕೊಂಡು ಕೂಡ ಕೆಲವು ಬಜೆಟ್ ಕೊಡುವಂತ ಪ್ರಯತ್ನ ಮಾಡ್ತೀವಿ ನಮ್ಮ ಸರ್ಕಾರ. ಸೊ ಹಂತ ಹಂತವಾಗಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಈ ವರ್ಷ ಏನಾದ್ರು ನಿಮ್ಮ ಇಲಾಖೆಯಿಂದ ಹೊಸ ಏನಾದ್ರು ಪ್ರಾಜೆಕ್ಟ್?
ನಮ್ಮ ಇಲಾಖೆಯಿಂದ ಈಗಾಗಲೇ ಸಾಕಷ್ಟು ಸುಧಾರಣೆ ಮಾಡ್ಲಿಕ್ಕೆ, ಏನು ಮಳೆಗಾಲದಲ್ಲಿ ಕೆಟ್ಟಿದೆ ಅದನ್ನೆಲ್ಲ ಸಂಪೂರ್ಣ ಮತ್ತೆ ಯಥಾಸ್ಥಿತಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಸೊ ನಮ್ಗೆ ಈ ಸಾರಿ ಚಾಲೆಂಜ್ ಅಂದ್ರೆ ಬ್ರಿಡ್ಜ್ಗಳ ಬಹಳಷ್ಟು ಹಾಳಾಗಿದೆ ಮಳೆಯಿಂದ. ಬ್ರಿಡ್ಜ್ ಅನ್ನ ಬರೋ ಬಜೆಟ್ ನಲ್ಲಿ ಬ್ರಿಡ್ಜ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಏನು ವಿಶೇಷವಾದಂತ ಫಂಡ್ ಏನಾದ್ರು ಕೊಟ್ಟಿದಾರಾ ಅಥವಾ ಇನ್ನೂ ಕೊಡ್ಬೇಕಾ?
ಕೊಡ್ತೀವಿ, ಕೊಡ್ಲೇಬೇಕಾದ್ರೆ. ಯಾಕಂದ್ರೆ ಇಲ್ಲ, ಈ ಬರೋ ಬರೋ ಬಜೆಟ್ ನಲ್ಲಿ ತಗೊಳ್ತೀವಿ. ವಿಶೇಷವಾಗಿ ಬ್ರಿಡ್ಜಸ್ ಮಾಡ್ಬೇಕಂತ ಒಂದು ಯೋಜನೆ ಇದೆ. ಅದಕ್ಕೆ ವಿಶೇಷವಾಗಿ ಅನುದಾನ ತೆಗೆದುಕೊಡ್ತೀವಿ.
ರಸ್ತೆಗಾಗಿ ಸರ್, ರಸ್ತೆಗಾಗಿ ಏನಾದ್ರು?
ರಸ್ತೆಗಿದೆ, ರಸ್ತೆಗೆ ಈಗಾಗಲೇ ಮಣ್ಣು ಕೊಟ್ಟಿದ್ದಾರೆ ಹಿಂದೆ ಬಜೆಟ್ ನಲ್ಲಿ. ಮೊನ್ನೆ ಎಕ್ಸ್ಟ್ರಾ ನಾಲ್ಕು ಸಾವಿರ ಕೋಟಿ ಕೂಡ ಬಜೆಟ್ ಕೊಟ್ಟಿದ್ದಾರೆ ಮೊನ್ನೆ ಸಿ ಎಂ ಅವರು. ಸೊ ಸಾಧ್ಯ ಅಷ್ಟ ನಮಗೆ ಹೆಚ್ಚು ಅನುದಾನ ಸಿಕ್ಕಿದೆ.